ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಲಕ್ಷ್ಮಣನು ವೀರಘಾತಿನಿ ಎಂಬ ಶಕ್ತಿಯಾಯುಧದಿಂದ ಘಾತಿಸಿದರೂ ಪುನಃ ಸಂಜೀವಿನಿ ಮಣಿಯ ಪ್ರಭಾವದಿಂದಾಗಿ ಎಚ್ಚರಗೊಂಡಾಗ ರಾವಣನು ತನ್ನ ಸೋದರನಾದ ಕುಂಭಕರ್ಣನನ್ನೇ ಯುದ್ಧಕ್ಕೆ ಕಳುಹಿಸುತ್ತಾನೆ. ಇಡೀ ವಾನರ ಕುಲಕ್ಕೆ ಘಾತುಕನಾದ ಕುಂಭಕರ್ಣನನ್ನು ಅಂತಿಮವಾಗಿ ಶ್ರೀರಾಮಚಂದ್ರ ಪ್ರಭುವು ಆತನ ಕೈ ಕಾಲುಗಳನ್ನು ಕೊನೆಗೆ ರುಂಡವನ್ನು ಕತ್ತರಿಸುವ ಮೂಲಕ ಕೊಂದು ಹಾಕುತ್ತಾನೆ. ಈ ವಿಷಯವನ್ನು ಅಂದರೆ ಕುಂಭಕರ್ಣನು ಮರಣ ಹೊಂದಿದನ್ನು ಕೇಳಿದಂತಹ ರಾವಣನು ಹತಾಶನಾಗುತ್ತಾನೆ. ಸಾಯಂಕಾಲವಾಗುತ್ತಲೇ ಎರಡು ಪಡೆಗಳು ತಮ್ಮ ಪಾಳೆಯಕ್ಕೆ ಮರಳಿದವು. ಅಂದಿನ ಯುದ್ಧದಲ್ಲಿ ಯೋಧರು ತುಂಬಾ ದಣಿದಿದ್ದರು. ಆದರೆ ಶ್ರೀರಾಮನ ಕೃಪೆಯಿಂದ ವಾನರ ಸೇನೆಯ ಬಲವು ತೃಣ ಸಿಕ್ಕಿದರೆ ವರ್ಧಿಸುವ ವನ್ಹಿಯಂತೆ ವರ್ಧಿಸಿತು. ರಕ್ಕಸರು ತಾವು ಮಾಡಿದ ಪುಣ್ಯವನ್ನು ತಮ್ಮ ಬಾಯಿಂದಲೇ ಹೇಳಿದರೆ ಪುಣ್ಯವು ಕರಗುವಂತೆ ಕರಗತೊಡಗಿದರು. ರಾವಣನು ಕುಂಭಕರ್ಣನ ಶಿರಸ್ಸನ್ನು ಮತ್ತೆ ಮತ್ತೆ ಎದೆಗೊತ್ತಿಕೊಂಡು ತುಂಬಾ ವಿಲಾಪ ಮಾಡಿದನು. ಅಂತಃಪುರದ ಸ್ತ್ರೀಯರು ಕುಂಭಕರ್ಣನ ತೇಜಸ್ಸನ್ನು ಬಲ ಪರಾಕ್ರಮಗಳನ್ನು ವಿಶೇಷವಾಗಿ ಬಣ್ಣಿಸುತ್ತಾ ಎದೆ ಬಡಿದುಕೊಳ್ಳುತ್ತಿದ್ದರು. ಅದೇ ಸಮಯಕ್ಕೆ ಮೇಘನಾದನು ಅಲ್ಲಿಗೆ ಬಂದು ಧೈರ್ಯೋತ್ಸಾಹದ ಕುರಿತು ಅನೇಕ ಆಖ್ಯಾನಗಳನ್ನು ಹೇಳಿ ರಾವಣನಿಗೆ ಸಾಂತ್ವನ ನೀಡಿದನು. ಮತ್ತೆ ಹೇಳುತ್ತಾನೆ, ನಾಳೆ ನನ್ನ ಪರಾಕ್ರಮವನ್ನು ನೋಡಿ ಈಗಲೇ ನಾನು ಹೆಚ್ಚಿಗೆ ಬಡಾಯಿ ಏಕೆ ಕೊಚ್ಚಿಕೊಳ್ಳಲಿ? ಅಪ್ಪ, ನಾನು ನನ್ನ ಇಷ್ಟ ದೈವವನ್ನು ಒಲಿಸಿಕೊಂಡು ಪಡೆದ ಬಲವನ್ನು ರಥವನ್ನು ನಿಮಗೆ ಇದುವರೆವಿಗೂ ತೋರಿಸಲಿಲ್ಲ. ಈ ರೀತಿ ಜಂಬ ಕೊಚ್ಚಿಕೊಳ್ಳುವುದರಲ್ಲೇ ಬೆಳಗಾಯಿತು. ಲಂಕೆಯ ನಾಲ್ಕು ದ್ವಾರಗಳಲ್ಲಿ ವಾನರರು ಬಂದು ಸೇರಿದರು. ಇತ್ತ ಕಾಲ ಸಮರಾದ ಪ್ರಳಯ ಭಯಂಕರರಾದ ವಾನರ ಭಲ್ಲೂಕಗಳು, ಪ್ರಚಂಡ ರಣಧೀರರಾದ ರಾಕ್ಷಸರು ಯುದ್ಧ ಸನ್ನದ್ಧರಾಗಿದ್ದರು. ತಂಡದ ದಂಡಾಳುಗಳು ತಮ್ಮ ತಮ್ಮ ಗೆಲುವಿಗೆ ವೀರಾವೇಶದಿಂದ ಹೋರಾಡುತ್ತಿದ್ದರು. ಎಲೈ ಗರುಡ, ಅಂತಹ ಭೀಕರ ಕದನ ವರ್ಣಿಸಲಸದಳ. ಮೇಘನಾದನು ತನ್ನ ಇಷ್ಟದೇವತೆಯಿಂದ ಪಡೆದ ಮಾಯಾ ರಥವನ್ನು ಏರಿ ಆಗಸಕ್ಕೆ ಜಿಗಿದ. ಅವನೊಮ್ಮೆ ಭಯಂಕರ ಅಟ್ಟಹಾಸ ಮಾಡಿದನು. ಇದನ್ನು ಕೇಳಿದ ವಾನರ ಸೇನೆಯಲ್ಲಿ ಭಯವು ಆವರಿಸಿತು. ಇಂದ್ರಜಿತುವು ಶಕ್ತಿ, ಶೂಲ, ಖಡ್ಗ, ಕೃಪಾಣ ಮೊದಲಾದ ಅಸ್ತ್ರಶಸ್ತ್ರಗಳನ್ನು, ವಜ್ರಾಯುಧಕ್ಕೆ ಸಮಾನವಾದ ಅನೇಕ ಆಯುಧಗಳನ್ನು ಶತ್ರು ಸೈನ್ಯದ ಮೇಲೆ ಪ್ರಯೋಗಿಸಿದನು. ಗಂಡು ಗೊಡಲಿ, ಪರಿಘ, ಕಲ್ಲು ಗುಂಡಿನ ಮಳೆ ಕರೆಯತೊಡಗಿದನು. ಬಾಣಗಳ ಸುರಿಮಳೆಯನ್ನೇ ಸುರಿಸಿದನು. ಆಕಾಶದಲ್ಲಿ ಮಘಾ ನಕ್ಷತ್ರದ ಮೇಘಗಳು ಜಡಿ ಮಳೆ ಶುರು ಮಾಡಿಬಿಟ್ಟವು ಎಂಬಂತೆ ಎತ್ತೆತ್ತಲು ಬಾಣಗಳು ಮುಸುಗಿದವು.
ಹಿಡಿ ಹಿಡಿ, ಬಡಿ ಬಡಿ ಎಂಬ ಕೂಗು ಎಲ್ಲೆಡೆ ಕೇಳಿಬರುತ್ತಿತ್ತು. ಆದರೆ ಇಂದ್ರಜಿತುವಿನ ಮಾಯೆಯಿಂದ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗಿಸುತ್ತಿದ್ದ ಅವನು ಮಾತ್ರ ಯಾರ ಕಣ್ಣಿಗೂ ಬೀಳುತ್ತಿರಲಿಲ್ಲ. ಮೇಘನಾದನಿಗೆ ಮಾತ್ರ ಎಲ್ಲರೂ ಕಾಣುತ್ತಿದ್ದರು. ಪರ್ವತಗಳನ್ನು ಹೆಮ್ಮರಗಳನ್ನು ಎತ್ತಿಕೊಂಡು ವಾನರರು ಆಗಸಕ್ಕೆ ನೆಗೆದರು. ಆದರೆ ಆ ಮಾಯಾವಿಯನ್ನು ಕಾಣದೆ ನಿರಾಶೆಯಿಂದ ಮರಳಿದರು. ಇಂದ್ರಜಿತುವು ತನ್ನ ಮಾಯೆಯಿಂದ ಘಟ್ಟ, ಹಳ್ಳ, ತಗ್ಗು, ತೆವರು, ಹಾದಿ ಬೀದಿಗಳನ್ನು, ಪರ್ವತ ಕಂದರಗಳನ್ನು ಶರಪಂಜರವನ್ನಾಗಿ ಮಾರ್ಪಡಿಸಿಬಿಟ್ಟನು. ಆಗ ವಾನರರು ದಿಕ್ ಪರ್ವತಗಳು ಇಂದ್ರನಿಗೆ ಬಂಧಿಗಳಾದವೋ ಎಂಬಂತೆ ಮುಂಗಾಣದೆ ಪರಿತಪಿಸಿದರು. ಮೇಘನಾದನು ಪವನನಂದನ ಪವಮಾನಿಯನ್ನು, ಅಂಗನ, ನಳ, ನೀಲ ಮುಂತಾದ ಬಲಶಾಲಿಗಳಾದ ಮಹಾಯೋಧರನ್ನೆಲ್ಲ ಹಣ್ಣುಗಾಯಿ ನೀರುಗಾಯಿ ಮಾಡಿದನು. ಬಳಿಕ ಲಕ್ಷ್ಮಣ, ಸುಗ್ರೀವ, ವಿಭೀಷಣ ಇವರನ್ನು ತನ್ನ ಬಾಣಗಳಿಂದ ಘಾತಿಸಿ ಅವರ ಶರೀರಗಳನ್ನು ಜರ್ಜರಿತವನ್ನಾಗಿಸಿದನು. ಅನಂತರ ಅವನು ಶ್ರೀ ರಘುನಾಥನೊಂದಿಗೆ ಯುದ್ಧಕ್ಕೆ ತೊಡಗಿದನು. ಅವನು ಎಸೆದ ಬಾಣಗಳೆಲ್ಲ ಸರ್ಪಗಳಾಗಿ ತಾಗುತ್ತಿದ್ದವು. ಸ್ವವಶನು, ಅನಂತನು, ಖಂಡನು, ನಿರ್ವಿಕಾರನು, ಖರಾರಿಯೂ ಆದ ಶ್ರೀರಾಮನು ಲೀಲೆಯಿಂದ ನಾಗಪಾಶದಲ್ಲಿ ಬದ್ಧನಾದನು. ಶ್ರೀರಾಮಚಂದ್ರನು ಸರ್ವದಾ ಸ್ವತಂತ್ರನು ಅದ್ವಿತೀಯನೂ ಆದ ಭಗವಂತನು. ಅವನು ಓರ್ವ ನಟನಂತೆ ಕಪಟ ನಾಟಕವಾಡಿದನು. ಆದ್ದರಿಂದ ರಣಶೋಭೆಯನ್ನು ಹೆಚ್ಚಿಸಲೆಂದೇ ಪ್ರಭುವು ತನ್ನನ್ನು ತಾನೇ ನಾಗಪಾಶಕ್ಕೆ ಕಟ್ಟು ಬಿದ್ದುಕೊಂಡನು. ಆ ದೃಶ್ಯವನ್ನು ಕಂಡ ದೇವತೆಗಳು ಮಾತ್ರ ಭಾರಿ ಭಯಗೊಂಡರು. ಎಲೈ ಶಿವನು ಹೇಳುತ್ತಾನೆ, ಎಲೈ ಗಿರಿಜೆ, ಯಾರ ನಾಮವನ್ನು ಜಪಿಸಿ ಮುನಿಗಳು ಭವಪಾಶವನ್ನು ಕಿತ್ತೊಗೆಯುವರು ಅಂತಹ ಸರ್ವವ್ಯಾಪಕನು ಜಗನ್ನಿವಾಸನು ಆದ ಪ್ರಭುವಿಗೆ ಎಲ್ಲಾದರೂ ಬಂಧನವಿದೆಯೇ? ಎಲೈ ಭವಾನಿ, ಸಗುಣ ಸ್ವರೂಪನಾದ ಶ್ರೀರಾಮನ ಲೀಲೆಗಳ ಬಗ್ಗೆ ಬುದ್ಧಿ ಹಾಗೂ ವಾಣಿಯ ಬಲದಿಂದ ತರ್ಕ ಮಾಡಲಾಗದು. ಈ ಪರಿಯಾಗಿ ಯೋಚಿಸಿ ತತ್ವಜ್ಞಾನಿಗಳು ವಿರಕ್ತರು ತರ್ಕ ಶಂಕೆಗಳನ್ನು ತೊರೆದು ಶ್ರೀರಾಮನನ್ನು ಭಜಿಸುವರು. ಮೇಘನಾದನು ವಾನರ ಸೈನ್ಯವನ್ನು ವ್ಯಾಕುಲಗೊಳಿಸಿದನು. ಬಳಿಕ ಅವನು ಪ್ರಕಟನಾಗಿ ದುರ್ವಚನಗಳನ್ನು ಆಡತೊಡಗಿದನು. ಆಗ ಜಾಂಬವಂತರು, ಎಲವೋ ದುಷ್ಟ, ಬಾಯಿ ಮುಚ್ಚಿಕೊಂಡು ನಿಂತಿರು ಎಂದು ಹೇಳಿದಾಗ ಇದನ್ನು ಕೇಳಿ ಇಂದ್ರಜಿತುವಿಗೆ ಭಾರಿ ಸಿಟ್ಟು ಬಂತು. ಎಲೈ ಮೂರ್ಖನೇ, ನೀನು ಮುದಿಗೊರಡು ಎಂದು ತಿಳಿದು ನಾನು ನಿನ್ನನ್ನು ಬಿಟ್ಟು ಬಿಟ್ಟಿದ್ದೆ. ಕ್ರಮ, ಈಗ ನೀನು ನನ್ನನ್ನೇ ಮೂದಲಿಸುತ್ತಿರುವೆಯಲ್ಲ ಎಂದು ಹೇಳುತ್ತಾ ತನ್ನ ಹೊಳೆಯುತ್ತಿರುವ ತ್ರಿಶೂಲವನ್ನು ಎಸೆದ. ಜಾಂಬವಂತರು ಆ ತ್ರಿಶೂಲವನ್ನು ಕೈಯಿಂದ ಹಿಡಿದುಕೊಂಡು ಮೇಘನಾದನ ಮೇಲೆರಗಿ ಅವನ ಎದೆಗೆ ತಿವಿದರು.
ದೇವತೆಗಳ ಶತ್ರುವಾದ ಇಂದ್ರಜಿತುವು ತಲೆ ತಿರುಗಿ ನೆಲಕ್ಕೆ ದೊಪ್ಪನೆ ಬಿದ್ದನು. ಜಾಂಬವಂತರು ಮತ್ತೆ ರೋಷಗೊಂಡು ಅವನ ಕಾಲು ಹಿಡಿದು ಗರಗರನೆ ತಿರುಗಿಸಿ ನೆಲಕ್ಕೆ ಅಪ್ಪಳಿಸಿ ತನ್ನ ಬಲವನ್ನು ಪ್ರದರ್ಶಿಸಿದನು. ಆದರೆ ಇಂದ್ರಜಿತುವು ಅಪ್ಪಳಿಸಿದರೂ ವರಪ್ರಭಾವದಿಂದ ಸಾಯಲಿಲ್ಲ. ಆಗ ಜಾಂಬವಂತರು ಅವನ ಕಾಲು ಹಿಡಿದು ಎತ್ತಿ ಬೀಸಿ ಲಂಕೆಗೆ ಎಸೆದರು. ಇಷ್ಟರಲ್ಲಿ ದೇವರ್ಷಿ ನಾರದರು ಗರುಡನನ್ನು ರಣಭೂಮಿಗೆ ಕಳಿಸಿದರು. ಅವನು ಕೂಡಲೇ ಶ್ರೀರಾಮನಿದ್ದೆಡೆಗೆ ಬಂದು ಮುಟ್ಟಿದನು. ಪಕ್ಷಿರಾಜನಾದ ಗರುತ್ಮಂತನು ಮಾಯಾ ರಚಿತ ಸರ್ಪಗಳ ಸಮೂಹವನ್ನೇ ಹಿಡಿದು ಹಿಡಿದು ತಿಂದು ಹಾಕಿದನು. ಆಗ ವಾನರರೆಲ್ಲರೂ ಮಾಯೆಯಿಂದ ಮುಕ್ತರಾಗಿ ಹರ್ಷಿತರಾದರು. ಪರ್ವತಗಳು, ಮರಗಳು, ಬಂಡೆಗಳು, ನಖಗಳೇ ಆಯುಧಗಳುಳ್ಳ ವಾನರರು ಕ್ರುದ್ಧರಾಗಿ ನಿಶಾಚರರ ಸೇನೆಯ ಮೇಲೆ ಹಾಯ್ದರು. ಅದನ್ನು ಕಂಡು ರಾಕ್ಷಸರು ಹೌಹಾರಿ ಓಡಿ ಹೋಗಿ ಕೋಟೆಯ ಮೇಲೇರಿದರು. ಮೂರ್ಛೆ ತಿಳಿದಾಗ ಮೇಘನಾದನು ತನ್ನ ತಂದೆಯನ್ನು ಕಂಡು ನಾಚಿಕೆಯಿಂದ ತಲೆ ತಗ್ಗಿಸಿದನು. ನಾನು ಅಜೇಯ ಯಜ್ಞವನ್ನು ಮಾಡುವೆನು ಎಂದು ಸಂಕಲ್ಪಿಸಿ ಕೂಡಲೇ ಒಂದು ಪರ್ವತ ಗುಹೆಯನ್ನು ಹೊಕ್ಕನು. ವಿಭೀಷಣನಿಗೆ ಯೋಚನೆಯಾಯಿತು. ಅವನು ಶ್ರೀರಾಮನಿಗೆ ಸಲಹೆ ಇತ್ತನು. ಅತುಲಿತ ಬಲಶಾಲಿಯೇ, ಉದಾರ ಗುಣನಿಧಿಯೇ, ಪ್ರಭೋ, ದೇವತೆಗಳನ್ನು ಕಾಡುವ ದುಷ್ಟನು ಮಾಯಾವಿಯೂ ಆದ ಮೇಘನಾದನು ಅಪವಿತ್ರವಾದ ಯಜ್ಞವೊಂದನ್ನು ಮಾಡುತ್ತಿದ್ದಾನೆ. ಆ ಯಜ್ಞವೇನಾದರೂ ಸಿದ್ಧಿಸಿದರೆ ಮೇಘನಾದನು ಅಜೇಯನಾಗುತ್ತಾನೆ. ಈ ಮಾತನ್ನು ಕೇಳಿ ಶ್ರೀ ರಘುನಾಥನು ತುಂಬಾ ಸಂತುಷ್ಟನಾಗಿ ಅಂಗದಾದಿ ವಾನರ ಪ್ರಮುಖರನ್ನು ಕರೆದು ಇಂತೆಂದನು. ವಾನರ ವೀರರೇ, ಲಕ್ಷ್ಮಣನೊಂದಿಗೆ ನೀವೆಲ್ಲ ಹೋಗಿ ಇಂದ್ರಜಿತುವಿನ ಯಜ್ಞವನ್ನು ಧ್ವಂಸ ಮಾಡಿರಿ. ಲಕ್ಷ್ಮಣ, ನೀನು ಸಂಗ್ರಾಮದಲ್ಲಿ ಆತನನ್ನು ಸಂಹರಿಸು. ಭಯಭ್ರಾಂತರಾದ ದೇವತೆಗಳನ್ನು ನೋಡಿ ನನಗೆ ತುಂಬಾ ದುಃಖವಾಗುತ್ತಾಗಿದೆ. ತಮ್ಮ, ನೀನು ಬಲ ಬುದ್ಧಿ ಉಪಾಯಗಳಿಂದ ಆ ನಿಶಾಚರನನ್ನು ಹೇಗಾದರೂ ಕೊಂದು ಬಿಡಬೇಕು. ಜಾಂಬವಂತ, ಸುಗ್ರೀವ, ವಿಭೀಷಣ, ನೀವು ಮೂವರು ನಿಮ್ಮ ನಿಮ್ಮ ಸೇನೆಯೊಂದಿಗೆ ಇವನ ನೆರವಿಗೆ ಹೋಗಿರಿ. ಶ್ರೀರಾಮನ ಅಪ್ಪಣೆಯಂತೆ ರಣಧೀರನಾದ ಲಕ್ಷ್ಮಣನು ನಡುವಿಗೆ ಬತ್ತಳಿಕೆಯನ್ನು ಬಿಗಿದುಕೊಂಡು ಧನುಸ್ಸನ್ನು ಸಜ್ಜುಗೊಳಿಸಿಕೊಂಡು ಪ್ರಭುವಿನ ಪ್ರತಾಪವನ್ನು ಹೃದಯದಲ್ಲಿ ತಳೆದು ಮೇಘ ಗಂಭೀರ ವಾಣಿಯಲ್ಲಿ ಇಂತೆಂದನು. ಇಂದು ಈ ದುಷ್ಟನನ್ನು ವಧಿಸದೆ ಹಿಂದಿರುಗಿದರೆ ನಾನು ಶ್ರೀ ರಘುನಾಥನಿಗೆ ನಿಜವಾದ ಸೇವಕನೆಂದು ಹೇಳಿಸಿಕೊಳ್ಳಲಾರೆ. ಶ್ರೀ ರಘುವೀರನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಸಾವಿರಾರು ಪ್ರಳಯಾಂತಕ ಶಂಕರರು ಅವನ ನೆರವಿಗೆ ಬಂದರೂ ಮೇಘನಾದನಿಗೆ ನನ್ನ ಕೈಯಿಂದ ಸಾವು ತಪ್ಪದು. ಈ ರೀತಿಯಾಗಿ ಲಕ್ಷ್ಮಣನು ತನ್ನ ಅಣ್ಣನಾದ ರಘುವೀರನ ಎದುರು ಪ್ರಮಾಣ ಮಾಡಿ ಇಂದ್ರಜಿತುವನ್ನು ಕೊಲ್ಲುವ ಸಲುವಾಗಿಯೇ ರಣರಂಗಕ್ಕೆ ಹೊರಡುತ್ತಾನೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.